ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದರೆ ಇವತ್ತಿನ ಆಧುನಿಕ ಈ ವೈಜ್ಞಾನಿಕ ಯುಗದಲ್ಲೂ ಕೂಡ ಈ ಕನ್ನಡ ನಾಟಕಗಳನ್ನು ಪ್ರದರ್ಶನ ಮಾಡುವುದು ಮತ್ತು ಅದಕ್ಕೆ ಇವತ್ತು ಶ್ರೇಷ್ಠ ಏನು ನಮ್ಮ ಚಂದ್ರಶೇಖರ್ ಕಂಬಾರ್ ಅವರ ಕೃತಿಗಳು, ಈ ಜೋಕುಮಾರ ಸ್ವಾಮಿ ನಾಟಕ ತುಂಬ ಪ್ರಸಿದ್ಧಿಯನ್ನು ಪಡೆದಂಥ ನಾಟಕ. ಸೊ ಆ ಒಂದು ನಾಟಕವನ್ನು ಇವತ್ತು ಇಲ್ಲಿ ಪ್ರದರ್ಶನ ಮಾಡ್ತಾ ಇದ್ದಾರೆ. ಇವತ್ತಿನ ಪಾಶ್ಚಾತ್ಯ ಸಂಸ್ಕೃತಿಗೆ ನಾವೆಲ್ಲ ಒಗ್ಗಿರೋದ್ರಿಂದ ನಾಟಕ ಆಗಿರ್ಬೋದು, ಜಾನಪದ ಆಗಿರ್ಬೋದು, ನಮ್ಮ ಕಲೆಗಳನ್ನು ಉಳಿಸುವ ನಿಟ್ಟಿನಲ್ಲಿ ನಾವು ಪ್ರತಿದಿನ ಹೋರಾಟ ಮಾಡೋಕ್ಕಾಗ್ತಾ ಇದೆ. ಯಾಕಂತ ಕೇಳಿ ಪ್ರತಿ ಹಂತದಲ್ಲೂ ಕೂಡ ಇವತ್ತು ಎಲ್ಲವೂ ಕಂಗ್ಲೀಷ್ಮಯವಾಗಿದೆ. ನಮ್ಮ ಮಕ್ಕಳಾಗಿರ್ಬೋದು, ಪ್ರತಿಯೊಬ್ಬರು ಕೂಡ ಇವತ್ತಿನ ಇದಕ್ಕೆ ಹೊಂದ್ಕೋಬೇಕು. ಆದರೆ ಇಷ್ಟೊಂದು ಪೂರ್ತಿ ನಮ್ಮತನವನ್ನು ಬಿಟ್ಟು ಬೇರೆದಕ್ಕೆ ಮಾರೋಗೋದು ಅದು ಮುಂದಿನ ಪೀಳಿಗೆಗೆ ಅಷ್ಟು ಶ್ರೇಯಸ್ಸಲ್ಲ ಅನ್ನೋ ನನ್ನ ಭಾವನೆ ಕೂಡ. ಸೊ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನನ್ನನ್ನು ಕರೆದು ಮಾತಾಡೋಕ್ಕೆ ಕೂಡ ಅವಕಾಶ ಕೊಟ್ಟಂಥ ಈ ವರಲಕ್ಷ್ಮಿ ಅವ್ರ ಬಗ್ಗೆ ಹೇಳಬೇಕಂದ್ರೆ ತುಂಬ ಕಷ್ಟಪಟ್ಟಂಥ ಒಂದು ಶ್ರಮಜೀವಿ ಅಂತಲೇ ಹೇಳ್ಬೋದು. ಆ ಒಬ್ಬ ಮಹಿಳೆಯಾಗಿ ಇವತ್ತು ಜಾಗತಿಕ ಮಟ್ಟದಲ್ಲಿ ಸುಮಾರು ಜನ ಸಾಧನೆ ಮಾಡಿದ್ದಾರೆ. ಬಟ್ ಈ ವಿಚಾರವನ್ನು ಇಟ್ಕೊಂಡು ಇವತ್ತು ಅವರು ನಮ್ಮೆಲ್ಲರ ಮಧ್ಯೆ ಇದ್ದಾರೆ ಅಂದರೆ ಅವ್ರಿಗೊಂದು ಅಭಿನಂದನೆ ತಿಳಿಸ್ತಾ ಇದ್ದೀನಿ. ಜೊತೆಗೆ ತಾವೆಲ್ಲರೂ ಕೂಡ ಕನ್ನಡವನ್ನು ಏನು ಉಳಿಸಿ ಬೆಳೆಸೋದಕ್ಕಿಂತ ದಿನನಿತ್ಯ ಬಳಸಿದರೆ ಸಾಕು, ಕನ್ನಡವನ್ನು ಎಲ್ಲಿಗೂ ಕೊಂಡೊಯ್ಬೋದು. ಜೊತೆಗೆ ಇವತ್ತು ಕನಕದಾಸರ ಜಯಂತಿ ಕೂಡ ಆಚರಣೆ ಮಾಡ್ತಾ ಇದ್ದಾರೆ ಮತ್ತು ಈ ಒಂದು ಸಂಸ್ಥೆ 5 ವರ್ಷಗಳ ಸತತವಾಗಿ ಇವತ್ತು ಆಚರಣೆ ಮಾಡ್ತಾ ಇದೆ. ಈ ಸಂಸ್ಥೆಗೂ ಕೂಡ ಅಭಿನಂದನೆಗಳು. ಇದು ಇನ್ನೂ ಹಂತ ಹಂತವಾಗಿ ಇದೇ ರೀತಿಯ ಕಾರ್ಯಕ್ರಮಗಳನ್ನು ಹೆಚ್ಚು ಹೆಚ್ಚು ಕನ್ನಡವನ್ನು ಪ್ರತಿಬಿಂಬಿಸುವಂಥ ಕಾರ್ಯಕ್ರಮಗಳನ್ನು ಮಾಡಿ ಮತ್ತು ಈ ಒಂದು ತಂಡಕ್ಕೆ ತುಂಬ ಕಲಾವಿದರಿದ್ದಾರೆ. ಇವತ್ತು ಸರ್ಕಾರ ಕೂಡ, ನಮ್ಮ ನಾಗರಾಜ ಮೂರ್ತಿ ಸರ್ ಹೇಳಿ ಹೋದರು, ಸರ್ಕಾರ ಕೂಡ ಗುರುತಿಸಿ ಪ್ರಶಸ್ತಿಗಳನ್ನು ಕೊಡೋದಿಲ್ಲ. ಆದರೆ ಇಂಥ ಸಣ್ಣ ಪುಟ್ಟ ವೇದಿಕೆಗಳಲ್ಲೂ ಕೂಡ ಅವರ ಒಂದು ಟ್ಯಾಲೆಂಟನ್ನು ಗುರುತಿಸಿ ಆ ಒಂದು ಗೌರವ ಸನ್ಮಾನವನ್ನು ಮಾಡ್ತಾ ಇರ್ತಕ್ಕಂಥ ಎಷ್ಟೋ ಸಂಘ ಸಂಸ್ಥೆಗಳಿದೆ. ಅದರಲ್ಲಿ ಅಮ್ಮನ ಮಡಿಲು ಒಂದು ಫ್ರಂಟ್ ಲೈನಿಗೆ ಇದೆ ಅಂದರೆ ತಪ್ಪಾಗಲಾರ್ದು. ಸೊ ಕನಕದಾಸರ ಅಣಿತೆಯಂತೆ ನಾವು ಕುಲ ಕುಲ ಅಂತ ಇವತ್ತೆಲ್ಲ ಹೊಡೆದಾಡ್ತಾ ಇದ್ದೀವಿ. ಬರೀ ಜಾತಿ ಜಾತಿಗಳ ಮಧ್ಯೆ ವೈಷಮ್ಯ ಬೆಳೀತಾ ಇದೆ. ಅದರ ಬದಲು ನಾವೆಲ್ಲರೂ ಒಂದೇ, ನಮ್ಮ ತನವನ್ನು ನಾವು ಎಲ್ಲರಿಗೂ ಬಿಡ್ಕೊಳ್ಳದೆ ಕನ್ನಡಕ್ಕಾಗಿ ದುಡಿಯೋಣ ಅಂತ ಹೇಳ್ತಾ ನನಗೆ ಅವಕಾಶ ಕೊಟ್ಟಂಥ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು. ಜೈ ಕರ್ನಾಟಕ ಮಾತೆ.
ಪಂಚಭೂತಗಳಲ್ಲಿ ಸೃಷ್ಟಿಯಾಗಿರ್ತಕ್ಕಂಥ ಈ ದೇಹ ಪಂಚಭೂತಗಳಲ್ಲಿ ಲೀನವಾಗ್ತಕ್ಕಂಥದ್ದು ಕೊಳ್ತೋಗ್ಬಿಡುತ್ತೆ ಭೂಮಿಗೆ ಹಾಕಿದ್ರೆ. ಅದೇ ಸತ್ತ ಮೇಲೂ ಕೂಡ ಹೆಸರು ಮಾಡ್ತಕ್ಕಂಥದ್ದು ಅಂತದ್ದು ಇಂಥ ಒಂದು ತ್ಯಾಗ ಮನೋಭಾವ ಇರ್ತಕ್ಕಂಥ ನನ್ನ ತಂಗಿಗೆ.
ಏನಂದರೆ ಕನ್ನಡದ ವಿಚಾರ ಅಂತ ಬಂದಾಗ ನಾನು ಚಿಕ್ಕ ವಯಸ್ಸಿನಲ್ಲೇ ಓದಿರೋಂಥದ್ರಿಂದ ಹಂಸಗೀತೆ, ನಿಸರ್ಗ ಅಂದ್ಬಿಟ್ಟು ಕೆಲವೊಂದು ಬುಕ್ಕುಗಳಿದ್ವು. ಅದು ತುಂಬ ನಾನು ಹತ್ತಿರವಾಗಿ ನೋಡ್ತಿದ್ದೆ ಆ ಬುಕ್.
ಹೇಳಿದ್ರು ಸಾಲದು. ನಾನು ಈಗ ತಾನೇ ಹೇಳ್ದಂಗೆ ಅವರು ದೊಡ್ಡ ಆಲದ ಮರ ಆ ಥರ. ನಮಗೆ ಆಲದ ಮರ ಮಾತ್ರ ಕಾಣಿಸ್ತಾ ಇದೆ, ಅದು ಬೇರು ನಮ್ಗೆ ಗೊತ್ತಿಲ್ಲ ಎಷ್ಟು ದೊಡ್ಡದಾಗಿದೆ ಅಂತ.
ಅವರು ತುಂಬ ಜನಸೇವೆ ಮಾಡಿದ್ದಾರೆ. ಅವರು ನಿನ್ನೆ ನನ್ನ ಹಾಸ್ಪಿಟ್ಲಿಗೆ ಬಂದರು. ಬಂದು ತುಂಬ ದಿನದಿಂದ ಹೇಳ್ತಾಯಿದ್ರು, ಬಟ್ ನಿನ್ನೆ ತುಂಬಾ ಫೋರ್ಸ್ ಮಾಡಿದ್ರು. ನಾನು ಬದುಕಿರೋವರೆಗೂ ನಾನು ಜನರ ಸೇವೆ ಮಾಡ್ತೀನಿ, ನಾನು ಸತ್ತ ಮೇಲೆ ಕೂಡ ನನ್ನ ದೇಹ ಒಂದು ಎಲ್ಲರಿಗೂ ಅರ್ಪಣೆ ಆಗಬೇಕಂತೇಳಿ ಅವರು ತುಂಬ ಫೋರ್ಸ್ ಮಾಡಿಕೊಂಡು ಆರ್ಗನ್ ಡೊನೇಷನ್ ಅಪ್ಲಿಕೇಶನ್ನ ಆನ್ಲೈನ್ ರಿಜಿಸ್ಟರ್ ಮಾಡಿಸಿದ್ರು. ನನ್ನ ಮುಖಾಂತರ ನಾನು ಅದು ಮಾಡಿದ್ದಾಯಿತು. ಅದನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಸತ್ತ ಮೇಲೂ ಕೂಡ ಅವರು ದೇಹ ಎಲ್ಲರಿಗೂ ಅರ್ಪಣೆ ಆಗ್ತಾಯಿದೆ ಅಂತ ನಾನು ಹೇಳೋದಕ್ಕೆ ಒಂಥರ ಅದನ್ನು ದುಃಖ ಅಂತ ಹೇಳೋ, ಅದು ಸಂತೋಷ ಅಂತ ಹೇಳೋ ನನಗೆ ಗೊತ್ತಾಗ್ತಿಲ್ಲ. ಅವರು ದೇವರು ಆರೋಗ್ಯ ಐಶ್ವರ್ಯ ಕೊಡಲಿ ಅಂತ ಹೇಳ್ತಾ ನಾನು ಎರಡು.
ಪಂಚಭೂತಗಳಲ್ಲಿ ಸೃಷ್ಟಿಯಾಗಿರ್ತಕ್ಕಂಥ ಈ ದೇಹ ಪಂಚಭೂತಗಳಲ್ಲಿ ಲೀನವಾಗ್ತಕ್ಕಂಥದ್ದು ಕೊಳ್ತೋಗ್ಬಿಡುತ್ತೆ ಭೂಮಿಗೆ ಹಾಕಿದ್ರೆ. ಅದೇ ಸತ್ತ ಮೇಲೂ ಕೂಡ ಹೆಸರು ಮಾಡ್ತಕ್ಕಂಥದ್ದು ಅಂತಂದು ಇಂಥ ಒಂದು ತ್ಯಾಗ ಮನೋಭಾವ ಇರ್ತಕ್ಕಂಥ ನನ್ನ ತಂಗಿಗೆ, ಸಹೋದರರಿಗೆ ಹಾಗೆ ಸ್ನೇಹಿತರಿಗೆ ವಂದನೆಗಳನ್ನು ಸಲ್ಲಿಸುತ್ತಾ, ಈ ದಿನ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥ ನನ್ನ ಸಹೋದರಿಯಾಗಿರ್ತಕ್ಕಂಥ ವರಮಹಾಲಕ್ಷ್ಮಿ ಅವರಿಗೆ ಶುಭವನ್ನು ಕೋರುತ್ತಾ, ನನ್ನ ಮನಸ್ಸಿನಲ್ಲಿ ಇರ್ತಕ್ಕಂಥದ್ದು ಒಂದು ಆಸೆಯನ್ನು ತಮ್ಮ ಮುಂದೆ ಹಂಚ್ಕೊಳ್ಬೇಕು ಅಂತ ನಾನು ಈ ವೇದಿಕೆಗೆ ಬಂದೆ.